Hi hello friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ರಾಘವೇಂದ್ರ ಸ್ವಾಮಿ ಮಠದ ಮುನ್ನೂರ ಐವತ್ನಾಲ್ಕನೇ ಆರಾಧನೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅವರ ಆಶೀರ್ವಾದ ಪಡ್ಕೊಳ್ಳಿ. ತುಂಬಾ ಜನ ಸ್ನೇಹಿತರೆ, ವೀಡಿಯೋನ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಆದರೂ ನಿಮಗೋಸ್ಕರ ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ಎಲ್ಲರೂ ಪಡ್ಕೊಳ್ಳಿ. ನೋಡಿ ಏನು ಜನ ಅಂತೀರಾ, ತುಂಬಾ ಕ್ಯೂ ಸಿಸ್ಟಮ್ ಇದೆ. ನೋಡಿ ಏನು ಜನ ನೋಡಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಮಠ ಮಠದ ಮಂತ್ರಾಲಯದ ನೇರ ಪ್ರಸಾರ ನೋಡಿ. ವಿಡಿಯೋ ದೊಡ್ಡ ಸ್ಕ್ರೀನಲ್ಲಿ ಹಾಕಿದ್ರು, ವಿಡಿಯೋ ಮಾಡಿದ್ದೀನಿ. ಅವ್ರನ್ನ ದೂರದಿಂದಲೇ ನಮಸ್ಕಾರ ಮಾಡ್ಕೊಳ್ಳಿ. ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ಆದ್ದರಿಂದ ಇಲ್ಲೇ ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಅವರ ಆಶೀರ್ವಾದ ಪಡ್ಕೊಳ್ಳಿ. ನಮಗೆಲ್ಲ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ. ನಾವು ಏನೇನು ಬೇಡ್ತೀವಿ ಎಲ್ಲರೂ ನಮಗೆ ಕರುಣಿಸಲಿ. ರಾಘವೇಂದ್ರ ಸ್ವಾಮಿ ನಂಬಿ ಕೆಟ್ಟವರಿಲ್ಲ ಭಗವಂತ. ಎಲ್ಲ ನಮ್ಮ ರಾಘಪ್ಪನ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ. ನೋಡಿ ಸ್ನೇಹಿತರೆ, ಅವ್ರ ರಥ ನೋಡಿ, ಅವ್ರು ನೋಡಿ ಕಣ್ ತುಂಬಿಸ್ಕೊಳ್ಳಿ. ನೋಡಿ ಜನ ನೋಡಿ ಸ್ನೇಹಿತರೆ, ಬರ್ತಾನೇ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಅಲಂಕಾರ ಅಂತ ಇವತ್ತು. ನೋಡಿ ಮಂತ್ರಾಲಯದ ನೇರ ಪ್ರಸಾರ ನೋಡಿ, ಕಣ್ ತುಂಬಿಸ್ಕೊಳ್ಳಿ, ಅವರ ಆಶೀರ್ವಾದನ ಪಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಕಣ್ ತುಂಬಿಸ್ಕೊಳ್ಳಿ, ಅವರ ಆಶೀರ್ವಾದನ ಪಡ್ಕೊಳ್ಳಿ. ಯಾರೆಲ್ಲ ಹೋಗೋಕ್ಕಾಗಿಲ್ವೋ ಅವರೆಲ್ಲರೂ ಹೋಗಿ ನೋಡಿ. ನೇರ ಪ್ರಸಾರ ನೋಡಿ ಸ್ನೇಹಿತರೆ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ತಾಚ. ನೋಡಿ ಸ್ನೇಹಿತರೆ, ನಮಸ್ಕಾರ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದು ಮಾಡಲಿ, ಅವರ ಆಶೀರ್ವಾದ ನಮಗೆಲ್ಲರಿಗೂ ಸಿಗಲಿ. ಅವ್ರ ನಂಬಿ ಕೆಟ್ಟವ್ರು ಯಾರಿಲ್ಲ ಸ್ನೇಹಿತರೆ. ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಅವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಮಂಗಳಾರತಿ ಮಾಡ್ತಿದ್ದಾರೆ ನೋಡಿ. ನೋಡಿ ಸ್ನೇಹಿತರೆ, ಕಣ್ ತುಂಬಿಸ್ಕೊಳ್ಳಿ, ಅವರ ಆಶೀರ್ವಾದ ಪಡ್ಕೊಳ್ಳಿ ಸ್ನೇಹಿತರೆ. ನನ್ನ ಚಾನಲ್ ಸಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ ಮಾಡಿ, ನನ್ನ ಚಾನಲ್ ಬೆಳೆಸಿ ಉಳಿಸಿ ಸ್ನೇಹಿತರೆ.
ಅವರ ಆಶೀರ್ವಾದ ಹೊಂದಿದ್ರೆ ಏನು ಬೇಕಾದ್ರೂ ಗೆಲ್ಬೋದು ಸ್ನೇಹಿತರೆ. ಇವತ್ತು ಆರಾಧನೆ, ಏನು ಜನ ಅಂತೀರ, ತುಂಬಾ ಪವಿತ್ರವಾದ ದಿನ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ. ನಾವೇನು ಬಯಸ್ತೀವೋ ಎಲ್ಲವನ್ನು ನಮಗೆ ರಾಘವೇಂದ್ರ ಸ್ವಾಮಿ ಇವತ್ತೊಂದು ದಿನ ಕರುಣಿಸಲಿ. ನಮಗೆ ಕಷ್ಟ ಸುಖ ಎಲ್ಲ ರಾಘವೇಂದ್ರ ಸ್ವಾಮಿಯವರೇ. ಏನೇ ಬರಲಿ ರಾಯರಿದ್ದಾರೆ ನಂಬಿ ಮುಂದೆ ನಡೆಯೋಣ ಸ್ನೇಹಿತರೆ. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು ಸ್ನೇಹಿತರೆ. ಇವತ್ತೊಂದು ದಿನ ತುಂಬಾ ಒಳ್ಳೆಯ ದಿನ. ಯಾರ್ಯಾರು ನೋಡಿಲ್ವೋ ವಿಡಿಯೋನ ನೋಡಿ ಅವರ ಆಶೀರ್ವಾದ ಪಡ್ಕೊಳ್ಳಿ. ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ಅವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನೋಡಿ ಕಣ್ಣು ತುಂಬಿಸ್ಕೊಳ್ಳಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಸ್ನೇಹಿತರೆ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಕೊಡಿ. ನನ್ನ ಚಾನಲ್ನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಿ ರಾಘವೇಂದ್ರ ಸ್ವಾಮಿ ಇವತ್ತೊಂದು ದಿನ. ಏನು ಜನ ಅಂತೀರ ಸ್ನೇಹಿತರೆ, ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಆದರೂ ನಿಮಗೆ ವೀಡಿಯೋನ ಮಾಡಿದ್ದೀನಿ. ಅವರ ಅಲಂಕಾರ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ.